ನಮ್ಮ ಮಗಳು sowjanya ಹೋರಾಟ ಸಮಿತಿ uppinangady ಇದರ ವತಿಯಿಂದ ಇವತ್ತು ದೊಡ್ಡ ಜನಾಂದೋಲನ ಸಭೆಯನ್ನು ನಾವು uppinangadiಯಲ್ಲಿ ಕೈಗೊಂಡಿದ್ದೇವೆ. ಅದರ ಅಧ್ಯಕ್ಷಸ್ಥಾನವನ್ನು ನಮ್ಮ ಸಚ್ಚಿದಾನಂದ ಅವರು ವಹಿಸಿಕೊಂಡಿದ್ದಾರೆ. ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿ ಕೂತುಕೊಂಡ ಎಲ್ಲ ಗಣ್ಯರೇ, ಎಲ್ಲಕ್ಕಿಂತ ಹೆಚ್ಚಾಗಿ ಈಗಿನ ನವ ಯುವಕರೇ, ಈಗ ಬದಲಾದ ಯುವಕರೇ, ತಾವಿಲ್ಲೆಲ್ಲ ಸೇರಿದ ಸಮಾಜದ ಬಂಧುಗಳೇ, ತಮ್ಮೆಲ್ಲರನ್ನು ಅಭಿನಂದಿಸಿ ನಾನೊಂದು ಐದೇ ನಿಮಿಷ ಮಾತಾಡ್ತೇನೆ, ದಯಮಾಡಿ ಎಲ್ಲರಿಗೂ, ಯಾಕಂದ್ರೆ ಎಲ್ಲರಿಗೂ ಒಂದು ನಿಮಿಷ ಪ್ರಸ್ತಾಪಿಸಲಿಕ್ಕಿದೆ. ಯಾಕಂದ್ರೆ ಇವತ್ತು ನಮ್ಮ ನಾಯಕ ಮಹೇಶಣ್ಣ ಎಲ್ಲ ಕಡೆ ಹೇಳ್ತಾರೆ, ನಮ್ಮ ದೇಶದ ನಾಲ್ಕು ಸಂವಿಧಾನಗಳು ಏನ್ ಮಾಡ್ತಾರೆ, ನಮ್ಮ ದೇಶದ ನಾಲ್ಕು ಸಂವಿಧಾನ ಅಲ್ಲ, ಇನ್ನೊಂದು ಸಂವಿಧಾನ ಇದೆ, ನಮ್ಮ ಬೀದಿ ಹೋರಾಟ. ಈಗ ಕೆಲಸ ಮಾಡುವುದೇ ನಮ್ಮದು ನ್ಯಾಯಾಂಗ ಮತ್ತು ಬೀದಿ ಹೋರಾಟ ಇಷ್ಟೇ. ನಮ್ಮ ಕಾರ್ಯಾಂಗ ಆಗಲಿ ಅಥವಾ ನಿಮ್ಮ ಶಾಸಕಾಂಗ ಆಗಲಿ ಅದು ಸಂಪೂರ್ಣ ನಿಷ್ಠೆ ಆಗಿದೆ. ಎಲ್ಲ ಅಂತಲ್ಲ, ಒಳ್ಳೆ ಒಳ್ಳೆ ಆಫೀಸರ್ಸ್ ಕಾರ್ಯಾಂಗದಲ್ಲಿದ್ದಾರೆ. ನಾನೊಂದು ಉದಾಹರಣೆ ನನ್ನ uppinangady ಪೊಲೀಸ್ ಸ್ಟೇಷನ್ ಅವರನ್ನೇ ಕೊಡ್ತಾ ಇದ್ದೇನೆ. ಮೂರು ವರ್ಷದ ಹಿಂದೆ ಇದೇ sowjanya ಟೈಪಲ್ಲಿ ಏಳು ವರ್ಷದ ಮಗುವಿನೊಂದು ದೌರ್ಜನ್ಯವಾಗ್ತದೆ. ಒಂದೇ ಒಬ್ಬ ಮನುಷ್ಯ ಎದ್ದು ಬಂದಲ್ಲಿ ನಾನೊಬ್ಬ ಹೋರಾಟಕ್ಕೆ ಇಳಿದೆ. ನನಗೆ ಫುಲ್ ಸಂಪೂರ್ಣ ಬೆಂಬಲ ನೀಡಿದ್ದಾರೆ ಪೊಲೀಸ್ ಸ್ಟೇಷನ್ ಅವರು, uppinangadiಯವರು. ಅಲ್ಲಿ ಒಂದು ಮಹೇಶಣ್ಣ ಯಾವಾಗಲೂ ಹೇಳ್ತಾರೆ, ಗೋಲ್ಡನ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ಗೋಲ್ಡನ್ ಅವರ್ಸ್. ಅದು ಪೋಸ್ಕೋ ಕಾಯ್ದೆ ಇರುವುದು ಮಹಿಳೆಯರ್ದಾದ ಯಾರ್ದಾಗ್ಲ, ಪೋಸ್ಕೋ is very important. ಎಂಟು ಗಂಟೆಗೆ ರಾತ್ರಿ ಕೇಸು ದಾಖಲಾಗ್ತದೆ uppinangady ಪೊಲೀಸ್ ಸ್ಟೇಷನ್. ಬೆಳಿಗ್ಗೆ ಒಂಬತ್ತುವರೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ನನಗೆ ಫೋನ್ ಮಾಡ್ತಾರೆ, ನಾನು ಪೊಲೀಸ್ ಸ್ಟೇಷನ್ ಹೋಗ್ತೇನೆ, ಮಹಾಜರಾಗ್ತದೆ. ಇನ್ನೊಂದು ಕಡೆಯಿಂದ ತಾಯಿ ಮತ್ತು ಮಗಳನ್ನು ಕರ್ಕೊಂಡು ನಿಟ್ಟೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಲ್ಲಿಂದ ಜಡ್ಜ್ ಸಾಹೇಬರ ಕಡೆಗೆ ಕರ್ಕೊಂಡು ಬರ್ತಾರೆ. ಹದಿನೆಂಟು ಗಂಟೆಯಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ. ಸೊ ಎಷ್ಟು ನಿಷ್ಠೆಯಿಂದ ಸಿ ಅದು ನಮ್ದು ಕಾರ್ಯಾಂಗ. ಆದ್ರೆ ಎಲ್ಲ ಕಡೆ ನಿಮಗೆ ಇಲ್ಲಿ ಕಾಣ ಸಿಗುದಿಲ್ಲ. ಇವತ್ತು ಸೌಜನ್ಯನಿಗೆ ಹನ್ನೆರಡು ವರ್ಷದಿಂದ ಪಾಪ ಒಬ್ಬರೇ ಬೊಬ್ಬೆ ಹೊಡೆದು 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 ಈಗ ಆ ನಂತರ ಎಲ್ಲರೂ ತಮ್ಮನ್ನ ಶೆಟ್ಟರಾಗಲಿ ನಮ್ಮ mattannanavaragli ಎಲ್ಲರೂ ಅದಕ್ಕೆ ಒಟ್ಟಿಗೆ ಸೇರಿಸಿಕೊಂಡು ಇವತ್ತು ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮತ್ತೆ ನಾನು ಇನ್ನೊಂದು ಹೇಳುದು, ಮಹೇಶಣ್ಣ ನಮಗೆ ಆಲ್ರೆಡಿ ನಮಗೆ ಜಯ ಸಿಕ್ಕಿ ಆಗಿದೆ, ತೊಂಬತ್ತು ಪರ್ಸೆಂಟ್ ಜಯ ಸಿಕ್ಕಿ ಆಗಿದೆ. ಯಾರು ದಯಮಾಡಿ ಯಾರು ಇದಾಗಬೇಡಿ, ಜಯ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಸಿಕ್ಕಿ ಆಗಿದೆ. sowjanya ತಾಯಿ ಸೌ ಕುಸುಮಕ್ಕನವರೇ, ನೀವು ಸೆರಗೊಡ್ಡುವ ಪರಿಸ್ಥಿತಿ ಬೇಡ. ಇನ್ನು ನಮಗೆ ಇನ್ನು ತಾರ್ಕಿಕವಾಗಿ ಇಂಗ್ಲಿಷ್ ಟೆಕ್ನಿಕಲ್ ಆಗಿ ಹೈಕೋರ್ಟ್ ಇಂದ ಒಂದು ತೀರ್ಪು ಬರ್ಬೇಕಷ್ಟೇ, ಅದಕ್ಕೆ ನಾವು ಕಾಯ್ತಾ ಇದ್ದೇವೆ. ಅದು ಮಹೇಶ್ ಒಂದು ಕಡೆ ಹೇಳ್ತಾ ಇದ್ದಾರೆ, ಮಹೇಶ್ ಮಹೇಶ್ ಶೆಟ್ಟರು ಒಂದು ಕಡೆ ಹೇಳಿದ್ದಾರೆ, ನಮ್ಮ ಪಶ್ಚಿಮ ಕರಾವಳಿಯಲ್ಲಿ ಜಿಲ್ಲೆಯಲ್ಲಿ ನಮ್ಮ ದೈವಗಳು ಹನ್ನೆರಡು ವರ್ಷಕ್ಕೆ ದೊಡ್ಡ ತೀರ್ಪು ಕೊಡ್ತದೆ, ಅದೇ ದೊಡ್ಡ ತೀರ್ಪು ಆಗಿದ್ದು ಬರ್ ಬರಲಿದೆ ಈ ವರ್ಷದ ಕಡೆಗೆ. ಇನ್ನೊಂದು ಕಡೆ ಪ್ರಸನ್ನಕ್ಕೆ ಒಂದು ಕಡೆ ಕದ್ರಿ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ಮಾತು ಹೇಳಿದ್ರು, ಪ್ರತಿಯೊಬ್ಬರು ಹೆಣ್ಮಕ್ಕಳಲ್ಲಿ ಗಂಡಸಾಗಲಿ ಬೆಳಿಗ್ಗೆಯೊಮ್ಮೆ ರಾತ್ರಿಯೊಮ್ಮೆ sowjanya ಎದುರುಗೆ ನಿಂತು ಪೂಜೆ ಪೂಜೆ ಮಾಡಿದೆ, ಅವಳಿಗೆ ಕೈ ಮುಗ್ಗಿ ಅಂತ. ನಾನು ಮೂರು ಸಲ ಮಾಡ್ತಾ ಇದ್ದೇನೆ sowjanya. ಅದಕ್ಕಿಂತಲೂ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ನಾಲ್ಕು ದೈವಗಳು ರಕ್ತೇಶ್ವರ, ಮೈಸಂದಾಯನ, ಪಂಜುರ್ಲಿ, ಗುಳಿಗ ಯಾವುದೇ ಇರಲಿ ನಾನು ಕೊಡುವ ತಂಬಿಲವನ್ನು ನಿಲ್ಲಿಸಿದ್ದೇನೆ. ಸಿಟ್ಟಲ್ಲೆಲ್ಲ ಕೈ ಮುಗಿದು ಕೇಳಿದ್ದೇನೆ, ನನಗೆ sowjanya ನ್ಯಾಯ ಸಿಗಲಿ, ಆಮೇಲೆ ನನ್ನ ತಂಬಲನ್ನು ನಾನು ಕೊಡ್ತಿದ್ದೇನೆ. ಅದರಿಂದ ನನಗೇನು ದೋಷ ಉಂಟಲ್ಲ ಅಂತ ಇವರ ಹತ್ರ ಕೇಳ್ಬೈತೆ, ತಮ್ಮನ್ನವರ ಹತ್ರ ಮಾಡ್ತೇನೆ ಅದರ ನಂತರ. ಹೌದು, ಅದೇ ದೋಷ ಇದೆ ನನಗೆ ಗೊತ್ತೆ. ಮತ್ತೆ ಇನ್ನೊಂದು, ನನಗೆ ಗೆಲುವು ಯಾವ ಸಿಕ್ಕಿದೆ ಅಂತ ನನಗೆ ಮುಂಚೆನೆ ಗೊತ್ತಾಗಿದೆ. ನೀವೆಲ್ಲ ನೋಡಿದ್ರಿಂದ ನಮ್ಮ ನನ್ನ ಆತ್ಮೀಯ girish mattannavar, girish mattannavar ಒಂದು ಫಸ್ಟ್ ವಿಡಿಯೋ ಮಾಡ್ತಾರೆ ಬ್ಯಾಂಗ್ಳೂರಲ್ಲಿ. ಎಲ್ಲಿ ರೈಟ್ ಸೈಡಲ್ಲಿ ವಿಧಾನಸೌಧ ಇದೆ, ಲೆಫ್ಟ್ ಸೈಡಲ್ಲಿ ಹೈಕೋರ್ಟ್ ಇದೆ. ಇವರು ಹೈಕೋರ್ಟ್ಗೆ ಮುಖ ಮಾಡಿ ವಿಡಿಯೋ ಮಾಡ್ತಾ ಇದ್ದಾರೆ. ಅದರ ಅರ್ಥ ಆಗಲೇ ನಾನು ನನ್ನ ಫ್ರೆಂಡ್ಸ್ ಹತ್ರ ಇಲ್ಲ, ನಮಗೆ ನ್ಯಾಯ ಸಿಕ್ಕಿ ಆಯ್ತು ಅಂತ ಅವರಿಗೆ ಗೊತ್ತಾಗಿದೆ. ನಮ್ಮ ಹಿಂದೆ ಇರುವುದು ಶಾಸಕಾಂಗ ಮತ್ತು ಕಾರ್ಯಾಂಗ, ಇದರಿಂದ ನಮಗೆ ಏನು ಪ್ರಯೋಜನ ಆಗುದಿಲ್ಲ, ನ್ಯಾಯಾಲಯದಿಂದ ನಮಗೆ ತೀರ್ಪು ಸಿಗ್ತದೆ ಅನ್ನೋ ಸಂದೇಶವನ್ನು ಆಗಲೇ ಮಹೇಶ್ ಮಟ್ಟನವರು ಕೊಟ್ಟ ಆಗಿದೆ. ಅದೇ ರೀತಿ ಜಯಂತ್ ಜಯಂತಿ ಟಿ ಅವರು ಕೂಡ ಈ ಹೋರಾಟದಲ್ಲಿ ತನ್ನಿಂದ ಏನಾಗ್ತದೆ ಅಷ್ಟನ್ನು ಪಾಪ ಹೋರಾಡ್ತಾ ಇದ್ದಾರೆ, ಹೋಗಿ ಬೆಂಗಳೂರು. ಇನ್ನೊಬ್ಬರು ಮೋಹಿತ್, ನನಗೆ ಇನ್ನೊಂದು ಭಾರಿ ಆಶ್ಚರ್ಯ ಆಗಿದೆ ಮಹೇಶ್ ಭಾರಿ ವಿಶೇಷ. ನನಗೆ ಒಂದು ಟೆನ್ಷನ್ ಇತ್ತು, ಮತ್ತೆ ನಿಮ್ಮ ಚಿಂತನೆ ಬೇರೆ ಇತ್ತು, ನನ್ನ ಚಿಂತನೆ ಬೇರೆ ಇತ್ತು. ನನಗೆ ಹೈಕೋರ್ಟ್ ಬಗ್ಗೆ ಒಳ್ಳೆ ಮಾಹಿತಿ ಗೊತ್ತಿದ್ದ ಕಾರಣ ಯಾರಾದ್ರೂ ನಾನೇ ಒಮ್ಮೆ ರಿಟ್ಟು ಹೋಗ್ಬೇಕಂತ ನನ್ನ ತಲೆಯಲ್ಲಿತ್ತು. ಆದರೆ ನೀವು ಏನಾದರೂ ಹೋರಾಟಗಾರನ ಅನುಮತಿ ಇಲ್ಲದೆ ನಾನು ಹೋಗೋದು ಹೆಚ್ಚು ಕಮ್ಮಿ ಆಗ್ತದೆ ಅಂತ ನಾನು ಸುಮ್ಮನೆ ಗೊತ್ತೆ. ನನಗೆ ಭಾರಿ ಖುಷಿಯಾಗಿದ್ದು ಸಿ ಬಿ ಐನವರು ಮೂರು ತಿಂಗಳು ಲೇಟ್ ಆಗಿ ಅದನ್ನು ರಿಟ್ ಹಾಕಿದ್ದು ನಮ್ಮ ಸಕ್ಸಸ್ ಆಗ್ತದೆ. ಯಾಕೆಂದ್ರೆ ಮೊನ್ನೆ ಮೂರು ಘಟನೆ ನಡೆಯಿತು, ನಿಮಗೆಲ್ಲ ಅರ್ಥ ಆಗ್ತದೆ ಇಲ್ವಾ? ಸಿ ಈಗ ಸಿ ಬಿ I appeal ಹೋದರೆ ಅದು ಬರೀ ಸಂತೋಷ್ ಕುಮಾರ್ ವಕೀಲರು, ನಮ್ಮ ಮೋಹಿತ್ ಕುಮಾರ್ ಅಥವಾ ಶ್ರೀನಿವಾಸ್ ಅವರ ತಂಡ ಮಾಡ್ತದೆ. ಅದು ಕೂಡ ಮೂರು ವರ್ಷ ಆದ ಕನಿಷ್ಠ ಬೇಗ. ಇಷ್ಟು ಬೇಗ ಬೆಂಚಿಗೆ ಆರ್ಗ್ಯುಮೆಂಟ್ ಹೇಗೆ ಬಂತಂತ ನನಗೇನು ಅರ್ಥ ಆಗ್ತಾ ಇಲ್ಲ. ಸೊ ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ವಕೀಲ ಸಾಹೇಬರು ಮೋಹಿತ್ ಕುಮಾರ್ ಅವರೆಲ್ಲ. ಎರಡು ಎರಡನೇದಾಗಿ ಸೌಜನ್ಯನವರ ತಂದೆ ಅವರು ರಿಟ್ ಹಾಕ್ತಾರೆ, ಇದನ್ನು ಮರು ತನಿಖೆ ಮಾಡಬೇಕು. ನಾನು ಫಸ್ಟ್ಗೆ ಹೇಳಿದೆ, ನನಗೆ ಸಾವಿರ ಫೋನ್ ಬಂದು ಇರ್ ಪಂಡಿನಿಗೆ ನಾನು ಅಂತ. ನಾನು ಫಸ್ಟ್ ಏನಂತಾನೆ, ಹೈಕೋರ್ಟ್ ನೂರಕ್ಕೆ ನೂರು ಮರು ತನಿಖೆ ಕೊಟ್ಟೇ ಕೊಡ್ತದೆ ಅಂತ. ಅದೇ ರೀತಿ ಈಗ ಅದು ಇನ್ನು ತನಿಖೆ ಕೊಟ್ಟಿಲ್ಲ, ಅಲ್ಲಿ ರಿಟ್ ಅಡ್ಮಿಷನ್ ಆಗಿದೆ. ರಿಟ್ ಅಡ್ಮಿಟ್ ಆಗದೆ ದೊಡ್ಡ ವಿಷಯ. ಎರಡನೇದಾಗಿ ಅದನ್ನು ಎರಡು ವಿಷಯವನ್ನು ಮರ್ಜ್ ಮಾಡಬೇಕು, ರಿಟ್ ಹಾಕಿದ್ದು ಮತ್ತು ಸಿ ಬಿ I ಕೋರ್ಟ್ನವರು ಹಾಕಿದ ಕೇಸನ್ನು ಮರ್ಜ್ ಮಾಡಿ ಅದಕ್ಕೂ ಕೂಡ ಕೋರ್ಟ್ ಒಪ್ಪಿದೆ. ಅಲ್ಲದೆ ಸಿಂಗಲ್ ಬೆಂಚಿಂದ ಎರಡನೇ ಬೆಂಚಿಗೆ ಅದನ್ನು ಕೇಸನ್ನು ಫಾರ್ವರ್ಡ್ ಮಾಡಿದರೆ ನಮ್ಮ ಜಯ ತೊಂಬತ್ತು ಪರ್ಸೆಂಟ್ ಆಗಿ ಆಗಿದೆ. ಇನ್ನು ಉಳಿದ ಜಯ ಬೇಗನೆ ಸಿಗಲಿದೆ ಅಂತ ಹೇಳಿ ನನ್ನ ಮಾತನ್ನು ನಿಲ್ಲಿಸನೆ. ಎಲ್ಲರಿಗೂ.
ಅಭಿನಂದಿಸಿರುವುದರ ಜೊತೆ.